ಚಹಾ ದಿನ. ಅಂತಾರಾಷ್ಟ್ರೀಯ ಚಹಾ ದಿನ. ಅಂತಾರಾಷ್ಟ್ರೀಯ ಚಹಾ ದಿನವು ಚಹಾದ ಉತ್ಪಾದನೆ ಮತ್ತು ಸೇವನೆಯನ್ನು ಉಳಿಸಿಕೊಳ್ಳುವ ಮಾರ್ಗಗಳನ್ನು ಉತ್ತೇಜಿಸುತ್ತದೆ. ಚಹಾವು ವಿಶ್ವದಾದ್ಯಂತ ಲಕ್ಷಾಂತರ ಜನರಿಗೆ ಅತ್ಯಂತ ಪ್ರೀತಿಪಾತ್ರವಾದ ಪಾನೀಯವಾಗಿರುತ್ತದೆ. ಬಸವಳಿದ ಜೀವಕ್ಕೆ ಚೇತೋಹಾರಿಯಾಗಿ ಮತ್ತೆ ಚಟುವಟಿಕೆಗಳನ್ನು ಮರಳಿ ಪಡೆಯಲು ಚಹಾ ಉತ್ತಮ ಟಾನಿಕ್ ಎಂದೇ ಭಾವಿಸಲಾಗುತ್ತದೆ. ಒಂದು ಅಂದಾಜಿನಂತೆ ಪ್ರತಿ ಸೆಕೆಂಡಿಗೆ ಜನರು ಇಪ್ಪತ್ತೈದು ಸಾವಿರ ಕಪ್ ಚಹಾವನ್ನು ಸೇವಿಸುತ್ತಾರೆ. ಅಂದರೆ ದಿನಕ್ಕೆ ಎರಡು ಬಿಲಿಯನ್ ಕಪ್ಪುಗಳಿಗಿಂತ ಹೆಚ್ಚು ಚಹಾವನ್ನು ಸೇವಿಸಲಾಗುತ್ತದೆ ಎಂದರೆ ಚಹಾದ ಜನಪ್ರಿಯತೆಯನ್ನು ಅರಿಯಬಹುದು. ಎರಡು ಸಾವಿರದ ಐದರಲ್ಲಿ ಚಹಾ ಉತ್ಪಾದಿಸುವ ದೇಶಗಳು ಅಂತ ಅಂತಾರಾಷ್ಟ್ರೀಯ ಚಹಾ ದಿನವನ್ನು ಆಚರಿಸಲು ನಿರ್ಧರಿಸಿದ್ದವು. ವಿಶ್ವಸಂಸ್ಥೆಯ ಮೊದಲ ಅಧಿಕೃತ ಅಂತಾರಾಷ್ಟ್ರೀಯ ಚಹಾ ದಿನವನ್ನು ಮೇ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತರಂದು ಆಚರಿಸಲಾಯಿತು. ಚಹಾವು ಭಾರತ ಮತ್ತು ಚೀನಾದಲ್ಲಿ ಹೆಚ್ಚಿನ ಜನಪ್ರಿಯತೆಯನ್ನು ಹೊಂದಿದೆ. ಈ ಎರಡು ದೇಶಗಳು ಮಾತ್ರ ವಿಶ್ವದ ಒಟ್ಟು ಜನಸಂಖ್ಯೆಯ ಶೇಕಡ ಮೂವತ್ತೇಳರಷ್ಟನ್ನು ಹೊಂದಿವೆ. ಅಂದರೆ ಗಣನೀಯ ಸಂಖ್ಯೆಯ ಚಹಾ ಪ್ರಿಯರು ಭಾರತ ಮತ್ತು ಚೀನಾದಲ್ಲಿಯೇ ಇದ್ದಾರೆ ಎಂದು ಅರ್ಥ ಅಲ್ಲವೇ? ದಂತಕಥೆಯ ಪ್ರಕಾರ ಚೀನಾದ ಚಕ್ರವರ್ತಿ ಶೆನ್ ಹಂಗ್ ಮರದ ಎಲೆಗಳನ್ನು ನೀರಿನಲ್ಲಿ ಕುದಿಸಿ ಚಹಾವನ್ನು ಕಂಡುಹಿಡಿದರು ಎನ್ನಲಾಗುತ್ತದೆ.